ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹನಿ ಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಅತ್ಯಂತ ಪ್ರಮುಖ ನಿರ್ಧಾರವೊಂದನ್ನು ಕೈಗೊಂಡಿದೆ. ಹಾಗಾದ್ರೆ ಯಾವ ರೀತಿ ಶಾಕ್ ಕೊಡ್ತಾ ಇದೆ ಹನಿ ಕೇಸಲ್ಲಿ ಹೈಕಮಾಂಡ್? ಮಹತ್ವದ ಬೆಳವಣಿಗೆ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಈ ಕೇಸ್ ಕೈಪಾಳ್ಯದಲ್ಲಿ ರಾಜ್ಯ ರಾಜಕಾರಣದಲ್ಲಿ ತಲ್ಲಣ ಸೃಷ್ಟಿ ಮಾಡಿದ ಬೆನ್ನಲ್ಲೇ ವೀಕೆಂಡ್ ಅಲ್ಲಿ Siddaramaiah ನವರು ಎ I C C ಅಧ್ಯಕ್ಷರನ್ನ ಅಂದ್ರೆ Kharge ಅವ್ರನ್ನ ಭೇಟಿಯಾಗಿದ್ದಾರೆ. ಮಲ್ಲಿಕಾರ್ಜುನ್ Kharge, Priyank kharge, Siddaramaiah ನವರ ನಡುವೆ ಮಹತ್ವದ ಮಾತುಕತೆ ನಡೆದಿದೆ. ಪ್ರಮುಖವಾಗಿ ಈ ಹನಿ ಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ನಲವತ್ತು ನಿಮಿಷ ಮಾತುಕತೆ ನಡೆದಿರೋದು ಬಹಳ ಬೇಸರವಾಗಿದೆ ಹೈಕಮಾಂಡ್. ಯಾಕಂದ್ರೆ ಈ ಕೇಸ್ ಹೊರಗಡೆ ಬಂತು, ಅದು ಸೆಷನ್ ಅಲ್ಲಿ. ಓಕೆ, ಹೊರಗಡೆ ಬಂತು, ಹೈಕಮಾಂಡ್ ದೂರು ಕೊಟ್ಟರು, ಆಂತರಿಕವಾಗಿ ಬಗೆಹರಿಸ್ಕೊಂಡಿದ್ದಲ್ಲ ಮಿನಿಸ್ಟರ್ಗಳು ಸೆಷನ್ ಅಲ್ಲೇ ಅದನ್ನ ಸ್ಫೋಟಿಸಿದ್ರು. ನೇರನೋ ಪರೋಕ್ಷನೋ ಒಟ್ನಲ್ಲಿ ತಮ್ಮದೇ ಪಕ್ಷದವರ ಕೈವಾಡ ಇದೆ ಅನ್ನುವಂಥ ವಿಷಯ ಹೊರಗಡೆ ಬಂತು. ನೇರವಾಗಿ ರಾಜಣ್ಣವ್ರು ಹೇಳದೇ ಇದ್ರು ಅದು ಹೊರಗಡೆ ಬಂತು. bjp ಅವರು ಅದಕ್ಕೆಲ್ಲ ಹಲವು ವಿಷಯಗಳನ್ನು ಇಟ್ಟು ಯಾರು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಆ, ಸುಳಿವುಗಳನ್ನು ಕೊಟ್ಟಿದ್ದು. ಈಗ ಇಡೀ ರಾಜ್ಯದಲ್ಲಿ ಚರ್ಚೆ ಯಾವ್ದ್ರ ಸುತ್ತ ಆಗ್ತಿದೆ ಅನ್ನೋದು ಗೊತ್ತಿರೋದೆ. ಸೊ ಬಹಳ ಬೇಸರ ಮಾಡ್ಕೊಂಡಿದ್ದಾರೆ ಹೈಕಮಾಂಡ್ ನಾಯಕರು, ಈ ರೀತಿ ಪಕ್ಷಕ್ಕೆ ಮುಜುಗರವನ್ನು ತಂದಿಟ್ರಲ್ಲ ಅಂತ. ಒಂದು ಈ ರೀತಿ ನಡೆಸಿದವ್ರ ಮೇಲೆ ಬೇಸರ, ಇನ್ನೊಂದು ಈ ಕೇಸನ್ನ ಬಹಿರಂಗವಾಗಿ ಸೆಷನ್ ಅಲ್ಲಿ ಮಾತನಾಡೋದಕ್ಕೆ Siddaramaiah ನವರೇ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನೋದನ್ನ ರಾಜಣ್ಣವರೇ ಸ್ಪಷ್ಟಪಡಿಸಿದ್ದಾರಲ್ವಾ. ನಿಮಗೆ ದೇವರು ಮನಸ್ಸಿಗೆ ಹೆಂಗ್ ಬುದ್ಧಿ ಕೊಡ್ತಾನೋ ಮಾಡಪ್ಪ ಅಂತ ಹೇಳಿದ್ರು ಅಂತ, ಆ ಮೂಲಕ ಓಕೆ ಅಂದ್ರು ಅಂತ ಆಯ್ತಲ್ವಾ. ಅದು ಹೈಕಮಾಂಡ್ಗೆ ಬೇಸರಕ್ಕೆ ಕಾರಣ ಆಗಿದೆ. ಆದ್ರೆ ಈಗ ಆಗಿದ್ದಾಗ ಹೋಗಿದೆ, ಸೆಷನ್ ಅಲ್ಲಿ ತೆಗೆದ ತೆಗೆದಾಗಿದೆ. ಈಗ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗಬೇಕು. ನಲವತ್ತು ಜನರದ್ದು, ನಲವತ್ತೆಂಟು ಜನರದ್ದು, ನಾನೂರು ಜನರದ್ದು ಅಂತ ಕೈ ಸಚಿವರುಗಳೇ ಹೇಳಿದ್ದಾರೆ. ಡೆಲ್ಲಿ ನಾಯಕರದ್ದು ಅಂತ ಬೇರೆ ಹೇಳಿಬಿಟ್ಟಿದ್ದಾರೆ. ರಾಜ್ಯ ನಾಯಕರದ್ದು, ರಾಜ್ಯ ಸಚಿವರುಗಳದ್ದು, ಮಂತ್ರಿ ಮಕ್ಕಳದ್ದು, ಇಂಥದ್ದೆಲ್ಲ ಓಪನ್ ಆಗಿ ಮಿನಿಸ್ಟರ್ಗಳೇ ಹೇಳಿರೋದ್ರಿಂದಾಗಿ ಈಗ ತನಿಖೆ ಅನಿವಾರ್ಯವಾಗಬೇಕು ಮತ್ತದು ತಾರ್ಕಿಕ ಅಂತ್ಯಕ್ಕೆ ತಲುಪಬೇಕು. ಹೈಕಮಾಂಡ್ ಆದೇಶ ಏನಪ್ಪಾ ಅಂತ ಕೇಳಿದ್ರೆ, ಈ ಕೇಸ್ನಲ್ಲಿ ತಾರ್ಕಿಕ ಅಂತ್ಯಕ್ಕೆ ಹೋಗೋ ತನಕ ನಿಲ್ಲಿಸಬೇಡಿ, ಯಾವುದೇ ಬಗೆಯ ಕಾಂಪ್ರಮೈಸ್ ಇಲ್ಲ, ಇದನ್ನ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿ ಉನ್ನತ ಮಟ್ಟದ ತನಿಖೆ ಆಗಲಿ ಅಂತ Kharge ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಈಗ Rahul Gandhi ಅವರಿಗೆ ಇವತ್ತು ಕ್ಲಿಯರ್ ರಿಪೋರ್ಟ್ ಹೋಗ್ತಿದೆ. ಈಗಾಗಲೇ ಮಾಹಿತಿ ಅವ್ರಿಗೆ ಹೋಗಿದೆ. ಒಂದು ಪತ್ರ, ಹತ್ತು ಜನ ಕಾಂಗ್ರೆಸ್ನ ಸೀನಿಯರ್ಸ್ ಕೂಡ ಪತ್ರ ಬರೆದು ಇದೆಲ್ಲದರ ಬಗ್ಗೆ ವಿವರಿಸಿದ್ದಾರೆ. ಈ ಕೇಸ್ನ ಇಂಚಿಂಚು ಮಾಹಿತಿಯನ್ನು ಕೇಳಿದ್ದಾರಂತೆ Rahul Gandhi ಅವರು. ಇವತ್ತದನ್ನ ಸಬ್ಮಿಟ್ ಮಾಡಲಾಗ್ತಿದೆ. ಕರ್ನಾಟಕ ರಾಜಕೀಯ ಬೆಳವಣಿಗೆಗಳು ಕುರಿತು ಸಂಪೂರ್ಣ ರಿಪೋರ್ಟು Rahul Gandhi ಅವರ ಕೈಗೆ ಹೋಗ್ತಾ ಇದೆ. ಇದ್ರ ನಡುವೆ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಕೂಡ ಡೆಲ್ಲಿಗೆ ತೆರಳುತ್ತಾ ಇದ್ದಾರೆ. ಅವರು ಕೂಡ ಮುಹೂರ್ತ ಫಿಕ್ಸ್ ಮಾಡಿಕೊಂಡಿದ್ದು. Rahul Gandhi ಭೇಟಿಗೆ ಸಮಯ ಸಿಕ್ಕಿದೆಯೋ ಏನೋ ಇನ್ನೂ ಗೊತ್ತಿಲ್ಲ. ಒಟ್ಟಿನಲ್ಲಿ Rahul Gandhi ಅವರನ್ನೇ ಭೇಟಿ ಮಾಡಿ ಈ ಸಾಕ್ಷಿಗಳನ್ನು ಕೊಡಲಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ವಿಡಿಯೋ ಕೆಲವು ಸಾಕ್ಷಿಗಳನ್ನೆಲ್ಲ ಕೊಟ್ಟಿದ್ದಾಗಿದೆ. ಈಗ Rahul Gandhi ಅವ್ರಿಗೇನೆ ಸಾಕ್ಷಿ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ ಅಂದ್ರೆ ಇನ್ನೂ ಇದು ಆರೋಪನ ಸುಮ್ಮನೆ ರಾಜಕೀಯ ಕೆಸರಚಾಟ ಅನ್ನೋ ಅನುಮಾನಗಳೇ ಬೇಡ. ಹೈಕಮಾಂಡ್ಗೇನೆ ಏನೇನ್ ತೋರಿಸ್ಬೇಕೋ ಅದನ್ನೆಲ್ಲ ತೋರಿಸಿ ಬಂದು ಬಿಡೋಣ, ಸಾಕ್ಷಿ ನಮ್ಮ ಹತ್ರ ಇರೋದನ್ನ ಅಂತ ರಾಜೇಂದ್ರ ಅವರು ನಿರ್ಧಾರ ಮಾಡಿದ್ದಾರಂತೆ. ಇದರ ನಡುವೆ dkshivakumar ಅವರು ರಿಯಾಕ್ಷನ್ ಕೊಡ್ತಿರೋದು, ಇದೆಲ್ಲ ಚರ್ಚೆ ಆಗ್ತಿರೋದೆಲ್ಲ ಬೋಗಸ್, ನಾನೇ ರಾಜಣ್ಣ ಅವ್ರಿಗೆ ದೂರು ಕೊಡಿ ಅಂತ ಹೇಳಿದ್ದೀನಿ, ಸಾಕ್ಷಿ ಇದೆಯಾ ಅಂತ ಕೇಳಿದ್ದೀನಿ, ಇಲ್ಲ ಅಂತ ಹೇಳಿದರೆ ನೋಡೋಣ ಏನೇನಾಗುತ್ತೆ ಅಂತ ಅನ್ನೋದು ಕೆ ಪಿ ಸಿ ಸಿ ಅಧ್ಯಕ್ಷರ ರಿಯಾಕ್ಷನ್ನು. ಇನ್ನು Siddaramaiah ನವರು ಡೆಲ್ಲಿಯಲ್ಲಿ ಸಮಯ ಕೇಳಿದ್ದಾರಂತೆ. ಈಗ ಇಲ್ಲೊಂದು ಸುತ್ತಿನ ಮಾತುಕತೆ ಆಗಿದೆ Kharge ಅವ್ರ ಜೊತೆಗೆ, ಮತ್ತೆ ಡೆಲ್ಲಿಗೆ ಹಾರಲಿದ್ದಾರೆ. dkshivakumar ಅವ್ರಿಗೂ ಕೂಡ ಹೈಕಮಾಂಡ್ ಕರೀತಾ ಇದೆ. ಸೊ ಇಬ್ರು C M D C M ಇಬ್ರು ಕೂಡ ಹೈಕಮಾಂಡ್ ನಾಯಕರ ಜೊತೆ ಈ ವಿಚಾರದಲ್ಲಿ ಗಂಭೀರ ಚರ್ಚೆಯನ್ನು ನಡೆಸಲಿದ್ದಾರೆ. ಈಗ ಹೊರಬರ್ತಿರುವಂತಹ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಬರೀ ರಾಜಣ್ಣ ಅವ್ರಿಗೆ ಅವರ ಪುತ್ರನಿಗೆ ಮಾತ್ರ ಪ್ರಯತ್ನ ಆಗಿರೋದಲ್ಲ, ಅವರು ಪ್ರಯತ್ನ ಆಗಿದೆ ಬಟ್ ನಮ್ಮ ಮೇಲೆ ಅಂಥದ್ದು ನಡೆಸೋಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದಾರಲ್ವಾ. ಬೆಂಗಳೂರು ಅಂದ್ರೆ ರಾಜಧಾನಿಯ ವ್ಯಾಪ್ತಿಯಲ್ಲಿ ಬರುವಂಥ ಮಿನಿಸ್ಟರ್ ಪುತ್ರನಿಗೆ ಯಶಸ್ವಿಯಾಗಿ ಹನಿ ಟ್ರ್ಯಾಪ್ ಆಗಿದೆ ಅನ್ನುವಂಥ ವಿಷಯ, ಮೂರು ಜನ ಮಂತ್ರಿಗಳಿಗೆ ಗಾಳ ಹಾಕಿದ್ರು ಅನ್ನೋ ವಿಷಯ ಎಲ್ಲವೂ ಕೂಡ ಹೈಕಮಾಂಡ್ ಅನ್ನೇ ತಲ್ಲಣ ಮಾಡಿದೆ. ಈಗ ಏನ್ ಮಾಡಿದ್ರು ಕಷ್ಟ. ಈ ಕೇಸನ್ನು ಅಲ್ಲೇ ಸುಮ್ಮನೆ ತನಿಖೆ ಮಾಡ್ದಂಗೆ ಮಾಡಿಬಿಟ್ರೆ ಏನಾಗುತ್ತೆ, ರಾಜಣ್ಣ ಸುಳ್ಳು ಹೇಳಿದ್ರು ಅಂತ ಆಗುತ್ತೆ, ಹಿಟ್ ಅಂಡ್ ರನ್ ಅಂತ ಆಗುತ್ತೆ. ಅವರು ಸಾಕ್ಷಿಯನ್ನ ಸರಿಯಾಗಿ ಕೊಡದೆ ಈ ಕೇಸ್ ತಾರ್ಕಿಕ ಅಂತ್ಯಕ್ಕೆ ಹೋಗದೆ ಇದ್ರೆ ಇದು ರಾಜಕೀಯವಾಗಿ ರಾಜಣ್ಣ ಅಂಡ್ ಟೀಮ್ ರೂಪಿಸಿರುವಂತಹ ಒಂದು ತಂತ್ರಗಾರಿಕೆ ಅನ್ನೋ ರೀತಿಯಲ್ಲಿ ಮುಜುಗರಕ್ಕೆ ಕಾರಣ ಆಗುತ್ತೆ. ಮತ್ತದು ಸೆಷನ್ನಲ್ಲಿ ಇಷ್ಟು ದೊಡ್ಡ ಗಲಾಟೆ ಆಯಿತು, ಹದಿನೆಂಟು ಜನ ಶಾಸಕರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಇಷ್ಟೆಲ್ಲ ಹಂಗಾಮ ಆಯಿತು, ಹಾಗಾದ್ರೆ ಹೇಳಿದ್ದೇ ಸುಳ್ಳ ಅನ್ನೋ ರೀತಿಯಲ್ಲಿ ರಾಜಣ್ಣ ಅವ್ರಿಗೆ ಅವಮಾನ ಆಗುತ್ತೆ. ಅಕಸ್ಮಾತ್ ಸರಿಯಾದ ತನಿಖೆ ನಡೆದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗಿದ್ದೇ ಹೋದಾದ್ರೆ, ಪಕ್ಷದವರ ಕೈವಾಡ ಇದರಲ್ಲಿದ್ರೆ, bjp ಅವರು ಹೇಳ್ತಿರೋ ರೀತಿಯಲ್ಲಿ ಎಲ್ಲ ಕಡೆ ಚರ್ಚೆ ಆಗ್ತಿರೋ ರೀತಿಯಲ್ಲಿ ದೊಡ್ಡ ನಾಯಕರು ಕಾಂಗ್ರೆಸ್ನವರೇ ಇದ್ದಾರೆ ಅನ್ನೋದನ್ನು ಸಾಬೀತು ಮಾಡಿಬಿಟ್ರೆ ಅದು ಇನ್ನೊಂದು ರೀತಿಯಲ್ಲಿ ಪಕ್ಷಕ್ಕೆ ಮರ್ಮಾಘಾತವಾಗುತ್ತೆ. ಸೊ ಏನು ಮಾಡಿದ್ರು ಕಷ್ಟ ಅನ್ನುವಂಥ ಇಕ್ಕಟ್ಟಲ್ಲಿ ಈಗ ಕಾಂಗ್ರೆಸ್ ಸಿಕ್ಕಾಕೊಂಡಿದೆ. ಆದ್ರೆ ಈ ತನಿಖೆಯನ್ನ ನಡೆಸಲೇಬೇಕು, ಇದು ಬೇರೆ ಹಂತಕ್ಕೆ ಹೋಗಿಬಿಟ್ಟಿದೆ, ಏನೇನೋ ಆಗ್ತಾ ಇದೆ ರಾಜಕಾರಣದಲ್ಲಿ. ಇಂತಹ ರಾಜಕಾರಣ ಸರಿ ಅಲ್ಲವೇ ಅಲ್ಲ, ಇದು ಬಹಳ ಕಳಂಕದ ವಿಚಾರ, ತನಿಖೆ ಸರಿಯಾಗಿ ನಡೆಸಲೇಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನ Kharge ಅವರು ಹೊರಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈಗ ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತವೆ. ಇಪ್ಪತ್ತೇಳನೇ ತಾರೀಕು ರಾಜಣ್ಣವರು ದೂರು ಕೊಡೋದಾಗಿ ಹೇಳಿದ್ದಾರೆ. ಇನ್ನು ದೂರು ಕೊಡ್ತಾ ಇಲ್ಲ ಅವರು, ಯಾಕಂದ್ರೆ ಇನ್ನಷ್ಟು ಸಾಕ್ಷಿ ಕಲೆ ಹಾಕೋದು, ಇನ್ನು ಏನೇನು ನಡೀತಾ ಇದೆ, ಹೈಕಮಾಂಡ್ಗೆ ಆ ಸಾಕ್ಷಿ ವಿಡಿಯೋ ಎಲ್ಲ ತೋರಿಸಿದ ಮೇಲೆ ಹೈಕಮಾಂಡ್ ಅಭಿಪ್ರಾಯವನ್ನ ಪಡೆದುಕೊಂಡು ಹೆಜ್ಜೆ ಮುಂದಿಡ್ತಾರೆ, ಎಲ್ಲ ನೋಡ್ಬೇಕು. ಇಪ್ಪತ್ತೇಳನೇ ತಾರೀಕು ದೂರು ದಾಖಲಿಸ್ತೀನಿ ಅಂತ ಅವ್ರು ಘೋಷಣೆ ಮಾಡಿದ್ದಾರೆ ಈಗ ಸದ್ಯಕ್ಕಂತೂ. ಸೊ ಇದೆಲ್ಲವನ್ನ ನೋಡಿಕೊಂಡು ಹೈಕಮಾಂಡ್ ದೊಡ್ಡದೊಂದು ತೀರ್ಮಾನವನ್ನ ತಗೊಂಡ್ರು ಅಚ್ಚರಿ ಇಲ್ಲ. ಪಕ್ಷಕ್ಕಿದು ಬಹಳ ಡ್ಯಾಮೇಜಿಂಗ್ ಅಂತ ಅನಿಸ್ತಿರೋದ್ರಿಂದ ಮತ್ತು ಇದರ ಸುತ್ತ ದೊಡ್ಡ ದೊಡ್ಡವರೇ ಇದ್ದಾರೆ ಅಂತ ಓಪನ್ ಆಗಿ ನಾಯಕರುಗಳೇ ಮಾತಾಡ್ತಿರೋದ್ರಿಂದ ಇದನ್ನು ಇಲ್ಲಿಗೆ ಬಿಟ್ಟರೆ ಪಕ್ಷಕ್ಕೆ ಮುಜುಗರ, ಅಂಥವರನ್ನ ಸಾಕಿ ಸಲಹುತ್ತಿದ್ದಾರೆ ಅನ್ನುವಂಥ ಮುಜುಗರ, ಮತ್ತು ಡೆಲ್ಲಿಯಲ್ಲೂ ಸುಮಾರು ನಾಯಕರಿಗಾಗಿದೆ ಅನ್ನೋದೇ ಹೌದಾದ್ರೆ ಅಲ್ಲಿಂದಲೂ ಒತ್ತಾಯ ಬರಬಹುದು. ಇದನ್ನೆಲ್ಲ ಇಲ್ಲಿಗೆ ಮಟ್ಟ ಹಾಕಲೇಬೇಕು ಅಂತ ಹೈಕಮಾಂಡ್ ಮಟ್ಟದಿಂದಲೂ ಕೂಡ ಒಂದು ವಿಷಯ ಬರಬಹುದು. ನೋಡಿ, ಡೆಲ್ಲಿಯಲ್ಲೂ ಆಗಿದೆ ಅಂತಿದ್ದಾರೆ, ಯಾರ್ಯಾರು ಏನೇನು ಮಾಹಿತಿ ಎಲ್ಲ ಹೊರಗಡೆ ಬರಲಿ ಅನ್ನೋ ರೀತಿಯಲ್ಲಿ. ಹಾಗಾಗಿ ಈಗ ಈ ತನಿಖೆಯ ಆಧಾರದಲ್ಲಿ ಪಕ್ಷದಲ್ಲಿ ಬಿಗ್ ಸರ್ಜರಿಯ ಸುಳಿವು ಸಿಗ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.